ಫ್ರೆಂಡ್ಸ್, Raita Bandu Channel ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನುಗ್ಗೆಕಾಯಿ ಕೃಷಿ ಮಾಡೋದಲ್ಲದೆ ಆ ನುಗ್ಗೆಕಾಯಿ ಕೃಷಿಯಲ್ಲಿ ನಾವು ಯಾವೆಲ್ಲ ಅಂತರ ಬೆಳೆಗಳನ್ನು ಮಾಡ್ಬೋದು ಮತ್ತು ನಾವು ವರ್ಷದಲ್ಲಿ ನುಗ್ಗೆಕಾಯಿ ಕೃಷಿ ಮಾಡೋದ್ರಿಂದ ಮತ್ತು ಅಂತರ್ ಬೆಳೆ ಮಾಡೋದ್ರಿಂದ ಎರಡು ಮೂರು ಟೈಮು ಯಾವ ರೀತಿ ನಾವು ಲಾಭವನ್ನು ಪಡೆಯೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಕೆಂದ್ರೆ ನೀವೇನಾದ್ರು ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ subscribe ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೆಲವೊಬ್ಬರು ಬರೇ ನುಗ್ಗೆಕಾಯಿ ಕೃಷಿಯನ್ನೇ ಮಾಡ್ತಾ ಇರ್ತಾರೆ, ಆದರೆ ಅದರಲ್ಲಿ ಅಂತರ್ಬೆಳೆ ಮಾಡಿನೂ ಸಹ ಆದಾಯವನ್ನು ಪಡ್ಕೊಳ್ಬೋದು ಅನ್ನೋದು ಗೊತ್ತಿರಲ್ಲ, ಮತ್ತು ಯಾವ ರೀತಿ ಅದರಲ್ಲಿ ಆದಾಯ ಅಂತರ್ಬೆಳೆಗಳನ್ನು ಮಾಡಬೇಕು ಅನ್ನೋದು ಸಹ ಗೊತ್ತಿರಲ್ಲ. ಈಗ ನುಗ್ಗೆಕಾಯಿ ಕೃಷಿಯಲ್ಲಿ ನಾವು ನುಗ್ಗೆಕಾಯಿ ಕೃಷಿಯನ್ನು ನಾಟಿ ಮಾಡ್ತೀವಲ್ಲ, ಅವಾಗಿನಿಂದ ಹಿಡಿದು ಕಟಾವು ಮಾಡುವವರೆಗೂ ಸಹ ನಾವು ಅದರಲ್ಲಿ ಅಂತರ್ಬೆಳೆಗಳನ್ನು ಮಾಡಿ ನಾವು ಆದಾಯವನ್ನು ಪಡ್ಕೊಳ್ಬೋದಾಗಿರುತ್ತೆ. ಆದರೆ ನಾವು ಯಾವ ಮೆಥಡಲ್ಲಿ ಇದನ್ನು ನಾವು ಅಂತರ್ಬೆಳೆಗಳನ್ನು ಮಾಡ್ತೀವಿ ಅನ್ನೋದು ನಮಗೆ ಡಿಪೆಂಡ್ ಆಗುವಂಥದ್ದು. ಈಗ ನಾನು ಯಾವ ರೀತಿ ನುಗ್ಗೆಕಾಯಿ ಕೃಷಿಯಲ್ಲಿ ನಾವು ಅಂತರ್ಬೆಳೆಗಳನ್ನು ಯಾವ ರೀತಿ ಮಾಡ್ತೀವಿ, ಹಾಗೆ ಏನೆಲ್ಲ ಬೆಳೆಗಳನ್ನು ನಾವು ಅಂತರ್ಬೆಳೆಯಾಗಿ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಈಗ ನೋಡ್ತಾ ಇರ್ಬೋದು ನೀವು, ನುಗ್ಗೆಕಾಯಿ ಈಗಾಗಲೇ ಸ್ಟಾರ್ಟ್ ಆಗಿದೆ. ಒಂದು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ನುಗ್ಗೆಕಾಯಿ ಕೃಷಿ ಸಹ ಅತಿ ಹೆಚ್ಚು ಆದಾಯ ಕೊಡುವಂಥ ಕೃಷಿಯಾಗಿರುತ್ತೆ. ಈಗ ಪ್ರೆಸೆಂಟಾಗಿ ನಿಮಗೆ ಎಪ್ಪತ್ತು ಎಂಬತ್ತು ರೂಪಾಯಿ ಕೆ ಜಿ ಈಗ ನುಗ್ಗೆಕಾಯಿ ರೇಟ್ ಇರುವಂಥದ್ದು. ಈ ರೀತಿ ನಿಮಗೆ ಎಪ್ಪತ್ತು ಎಂಬತ್ತು ರೂಪಾಯಿ ಕೆ ಜಿ ಏನಾದರೂ ನುಗ್ಗೆಕಾಯಿ ಸಿಗ್ತದಂದರೆ ಅದರಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು. ಈ ವರ್ಷ ಯಾಕೆ ಇಷ್ಟು ರೇಟ್ ಇನ್ನೂ ಇದೆ ಅಂದರೆ, ಈ ವರ್ಷ ಬಹಳ ಇಳುವರಿ ಕಡಿಮೆ ಇದೆ. ನುಗ್ಗೆಕಾಯಿ ಕೃಷಿ ಎಲ್ಲ ತೋಟಗಳಲ್ಲೂ ಸಹ ಇಳುವರಿ ಬಹಳ ಕಡಿಮೆ ಇದೆ. ಹಾಗಾಗಿ ರೇಟ್ ಇನ್ನೂ ಡೌನ್ ಆಗಿಲ್ಲ. ಇಲ್ಲ ಅಂದಲ್ಲಿ ಇಷ್ಟೊತ್ತಿಗೆ ಆಗಲೇ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ರೇಟ್ ನುಗ್ಗೆಕಾಯಿ ಆಗಿರ್ತಿತ್ತು. ಆದರೆ ಈ ವರ್ಷ ಇಳುವರಿ ಕಡಿಮೆ ಇರೋದಕ್ಕೆ, ಎಲ್ಲ ಕಡೆ ಇಳುವರಿ ಕಡಿಮೆ ಇರೋದಕ್ಕೆ ಈ ವರ್ಷ ರೇಟು ಇನ್ನೂ ಎಪ್ಪತ್ತು ರೂಪಾಯಿ ಅರವತ್ತು ರೂಪಾಯಿ ಮಾಡ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ಈಗಾಗಲೇ ಇವತ್ತು ಚಳಿಗಾಲ ಹೋಯ್ತು, ಇನ್ನೇನು ಬೇಸಿಗೆ ಬರುತ್ತೆ, ಇವತ್ತು ಇಳುವರಿ ಎಲ್ಲ ತೋಟಗಳಲ್ಲಿ ಹೆಚ್ಚಾಗುತ್ತೆ. ಇವು ಇನ್ಮೇಲೆ ರೇಟು ಕಡಿಮೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನೀವು ಡಿಸೆಂಬರ್ ಟೈಮಲ್ಲಿ ನಿಮಗೆ ಇದರಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು. ಯಾರು ಡಿಸೆಂಬರ್ ಟೈಮಲ್ಲಿ ನಿಮಗೆ ಇಳುವರಿ ಇರುತ್ತೆ ನಿಮ್ಮ ತೋಟದಲ್ಲಿ, ಅವರು ಹೆಚ್ಚಿನ ಆದಾಯವನ್ನು ಈ ನುಗ್ಗೆಕಾಯಿ ಕೃಷಿಯಲ್ಲಿ ಪಡ್ಕೊಳ್ಬೋದಾಗಿರುತ್ತೆ. ಕೇವಲ ನುಗ್ಗೆಕಾಯಿ ಕೃಷಿಯಿಂದನೇ ನಿಮಗೆ ಎರಡು ಮೂರು ಲಕ್ಷದ ಮಟ್ಟ ಆದಾಯವನ್ನು ಪಡ್ಕೊಂಡು ಪಡ್ಕೊಂಡಂಥ ರೈತರಿದ್ದಾರೆ. ಯಾಕೆಂದರೆ ಅವ್ರದ್ದು ನಿಮಗೆ ಇಳುವರಿ ಚೆನ್ನಾಗಿದ್ದು ನಿಮ್ಗೆ ಏನಾರ ಐವತ್ತು ಅರವತ್ತು ರೂಪಾಯಿ ರೇಟ್ ಸಿಕ್ತಂದರೆ ಎರಡು ಮೂರು ಲಕ್ಷ ನಿಮಗೆ ಯಾವುದು ಲೆಕ್ಕ ಅಲ್ಲ, ಅಷ್ಟು ದುಡ್ಡು ನಿಮಗೆ ಆರಾಮಾಗಿ ಬರುತ್ತೆ. ಒಂದು ಸಲ ಮಾರ್ಕೆಟಿಗೆ ಕಳಿಸಿದರೆ ನೀವು ಐವತ್ತು ಅರವತ್ತು ಸಾವಿರ ಆದಾಯವನ್ನು ತಗೊಂಡು ಬರ್ಬೋದು. ಅಷ್ಟು ರೇಟು ಇದರಲ್ಲಿ ಒಂದು ಸಲ ನುಗ್ಗೆಕಾಯಿ ಕೃಷಿಯಲ್ಲಿ ಸಿಗುತ್ತೆ. ಆದರೆ ಪ್ರತಿ ವರ್ಷವೂ ಇದೇ ರೇಟೇ ಇರಲ್ಲ, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಇದರಲ್ಲಿ ಲಾಸ್ ಅನುಭವಿಸ್ಬಾರ್ದು ಅಂದರೆ ಅದರಲ್ಲಿ ಅಂತರ್ ಬೆಳೆಗಳನ್ನು ಮಾಡಬೇಕಾಗುತ್ತೆ. ಯಾವೆಲ್ಲ ಅಂತರ ಬೆಳೆಗಳನ್ನು ಮಾಡಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತೀನಿ, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಮೊದಲು ನಾಟಿ ಮಾಡೋಕ್ಕೂ ಮುಂಚೆ ನೀವು ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಯಾವ ಅಂತರ ಬೆಳೆಗಳನ್ನು ಮಾಡಬೇಕು, ಯಾವುದೇ ರೀತಿ ಮಾಡಿದರೆ ಯಾವುದು ನಮಗೆ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಅಂತರ್ ಬೆಳೆಗಳನ್ನು ಮಾಡಬೇಕಾಗುತ್ತೆ. ಈಗ ನಾನು ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದರಲ್ಲಿ ಎರಡು ರೀತಿಯ ಅಂತರ ಬೆಳೆಗಳನ್ನು ಮಾಡಿ ಇವರು ಆದಾಯವನ್ನು ಪಡ್ಕೊಂಡು ಪಡ್ಕೊತಾ ಇದ್ದಾರೆ. ಅದು ಯಾವ ರೀತಿ ಅಂದರೆ, ನೀವು ನುಗ್ಗೆಕಾಯಿ ನೋಡ್ತಾ ಇರ್ಬೋದು. ಈಗಾಗಲೇ ನುಗ್ಗೆಕಾಯಿ ನಿಮಗೆ ನಮಗೆ ನುಗ್ಗೆಕಾಯಿಯನ್ನು ನೋಡ್ಬೋದು. ನುಗ್ಗೆಕಾಯಿ ಸ್ಟಾರ್ಟ್ ಆಗಿದೆ, ಇನ್ನೇನು ಇಳುವರಿ ಚೆನ್ನಾಗಿ ಸಿಗುತ್ತೆ. ಆಲ್ರೆಡಿ ಇದರಲ್ಲಿ ಕಟಾವು ಮಾಡ್ತಾ ಇದ್ದಾರೆ. ಅಂದರೆ ವಾರಕ್ಕೆ ಒಂದು ಸಲ ಎರಡು ಸಲ ಇದರಲ್ಲಿ ಕಟಾವು ಮಾಡಿ ಕಳಿಸ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಹೆಚ್ಚಿನ ನುಗ್ಗೆಕಾಯಿಯನ್ನು ನಾವು ಇಳುವರಿ ಈಗ ಕಾಯಿ ಕುಂದಿರ್ತಾ ಇರೋದನ್ನು ನೋಡ್ಬೋದು. ಇಲ್ಲಿ ನೋಡಿ, ಈ ರೀತಿ ಇಳುವರಿ ಹೆಚ್ಚಾಗಿ ಈಗ ಕುಂದಿರ್ತಾ ಇದೆ. ಆದರೆ ಇದರಲ್ಲಿ ಏನೆಲ್ಲ ಅಂತರ ಬೆಳೆಗಳನ್ನು ಮಾಡಿದ್ರು ಅಂದರೆ, ಮೊದಲನೇದಾಗಿ ನಿಮಗಿಲ್ಲಿ ಹತ್ತಿಯನ್ನು ಅಂತರ್ ಬೆಳೆಯನ್ನು ಮಾಡಿದ್ರು. ನುಗ್ಗೆಕಾಯಿ ಕೃಷಿ ಮಾಡ್ತಿರಲ್ಲ, ಅದ ಸಾಲಿನ ಮಧ್ಯದಲ್ಲಿ ನಿಮಗೆ ಗ್ಯಾಪ್ ಇರುತ್ತೆ, ಅಲ್ಲಿ ನೀವು ಅಂತರ್ ಬೆಳೆಗಳನ್ನು ಮಾಡಿ ಆದಾಯವನ್ನು ಪಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ಬಂದಾಗ, ನೀವು ನುಗ್ಗೆಕಾಯಿ ಗಿಡಗಳನ್ನು ನಾಟಿ ಮಾಡುವಾಗ ಅದರಲ್ಲಿ ಅಂತರ್ ಬೆಳೆಗಳನ್ನು ಮಾಡಬೇಕಾಗತ್ತೆ. ಅಂದರೆ ನೀವೇನು ನುಗ್ಗೆಕಾಯಿ ಬೀಜವನ್ನು ನಾಟಿ ಮಾಡ್ತಿರೋ ಅಥವಾ ನೀವು ಅಗೆಯನ್ನು ನಾಟಿ ಮಾಡೋದಾದರೆ ಅಗೆಯನ್ನು ನಾಟಿ ಮಾಡಿ, ಇಲ್ಲ ಬೀಜ ನಾಟಿ ಮಾಡ್ತೀರಂದರೆ ಓಕೆ, ಬೀಜ ಮಾಡಿ ನಾಟಿ ಮಾಡ್ಬೋದು. ಆದರೆ ಸಾಲಿನಿಂದ ಸಾಲಿಗೆ ಮಾಡ್ತಿರಲ್ಲ, ಅದರಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇರಲಿ. ಹತ್ತಡಿ ನಿಮಗೆ ಡಿಸ್ಟೆನ್ಸ್ ಕೊಟ್ಟರೆ ಸಾಕಾಗುತ್ತೆ. ಅಷ್ಟಡಿ ನೀವೇನಾದರೂ ಕೊಟ್ಟರೆ ಅಂತರ್ ಬೆಳೆಗಳನ್ನು ಆರಾಮಾಗಿ ಮಾಡ್ಬೋದು. ಹತ್ತಡಿ ಹತ್ತಡಿ ಕೊಟ್ಟಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಾಲಿನಿಂದ ಸಾಲಿಗೆ ಏನು ಗ್ಯಾಪ್ ಇದೆಯಲ್ಲ, ಅದರ ಗ್ಯಾಪಿನ ಮಧ್ಯದಲ್ಲಿ ಇಲ್ಲಿ ಅಂತರ್ ಬೆಳೆಗಳನ್ನು ಮಾಡಿದ್ದಾರೆ ಅವರು. ಈಗ ಪ್ರೆಸೆಂಟಾಗಿ ನೋಡ್ಬೋದು ನೀವು ಇಲ್ಲಿ ಮಧ್ಯದಲ್ಲಿ, ಅಂದರೆ ಸಾಲಿನಿಂದ ಸಾಲಿನ ಮಧ್ಯದಲ್ಲಿ ಇಲ್ಲಿ ಬದನೆಕಾಯಿ, ತರಕಾರಿಗೆ ಸಂಬಂಧಪಟ್ಟ ಕೃಷಿ ಬದನೆಕಾಯಿಯನ್ನು ಇಲ್ಲಿ ನಾಟಿ ಮಾಡಿದ್ದಾರೆ. ನೀನು ಇಲ್ಲಿ ನೋಡ್ತಾ ಇರ್ಬೋದು, ಬದನೆಕಾಯಿಯ ಗಿಡಗಳನ್ನು ನೀವು ನೋಡ್ತಾ ಇರ್ಬೋದು. ಇದನ್ನು ನಾಟಿ ಮಾಡಿ ಇಪ್ಪತ್ತು ಇಪ್ಪತ್ತೈದು ದಿನ ಆಗಿರ್ಬೋದು. ಈ ರೀತಿ ಈಗಾಗಲೇ ಬದನೆಕಾಯಿ ಗಿಡ ನಮಗೆ ಬೆಳವಣಿಗೆ ಸ್ಟಾರ್ಟ್ ಆಗ್ತಾ ಇದೆ. ಈ ರೀತಿ ಇಲ್ಲಿ ಮಧ್ಯದಲ್ಲಿ ಬದನೆಕಾಯಿ ಗಿಡವನ್ನು ಈಗ ನಾಟಿ ಮಾಡಿದ್ದಾರೆ. ಅಂದರೆ ಫ್ಲವರ್ ಬಿಡೋ ಟೈಮಲ್ಲಿ ಇದನ್ನು, ನುಗ್ಗೆಕಾಯಿ ಬಿಡುವ ಟೈಮಲ್ಲಿ ಇಲ್ಲಿ ಬದನೆಕಾಯಿಯನ್ನು ನಾಟಿ ಮಾಡಿದ್ದಾರೆ. ಆದರೆ ಇದಕ್ಕೂ ಮುಂಚೆ ಇಲ್ಲಿ ಏನಿತ್ತು ಅಂದರೆ ಹತ್ತಿ ಇತ್ತು. ಈ ನುಗ್ಗೆಕಾಯಿಯನ್ನು ನಾಟಿ ಮಾಡುವಾಗ ಹತ್ತಿಯನ್ನು ಸಹ ಅವರು ಇದರಲ್ಲಿ ಅಂತರ್ಬೆಳೆಯಾಗಿ ಮಾಡಿದರು. ಹತ್ತಿ ಮತ್ತು ನುಗ್ಗೆಕಾಯಿ ಎರಡು ಅಟ್ ಎ ಟೈಮಲ್ಲಿ ನಾಟಿ ಮಾಡಿದಾಗ ಇಲ್ಲಿ ನುಗ್ಗೆಕಾಯಿ ಗಿಡಗಳನ್ನು ಸಹ ಉತ್ತಮವಾಗಿ ಬೆಳೀತಾ ಬಂದವು. ಹಾಗೆ ಹತ್ತಿನೂ ಸಹ ಇದರಲ್ಲಿ ಅಂತರ್ಬೆಳೆಯಾಗಿ ಮಾಡಿದ್ರಿಂದ ಅದರಿಂದನೂ ಸಹ ಆದಾಯ ಪಡ್ಕೊಂಡ್ರು. ಇದರಲ್ಲಿ ಹತ್ತಿ ಮಾಡಿದ್ರೆ ಇಲ್ಲ ಅನ್ನೋದಕ್ಕೆ ನಾನು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೊಲದಾಗೆಲ್ಲ ಹತ್ತಿ ಕಾಣ್ತಾ ಇದೆ, ನಿಮಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡ್ತಾ ಇರ್ಬೋದು ಹತ್ತಿಯನ್ನು ನೀವು. ಇದರಲ್ಲಿ ಹತ್ತಿಯನ್ನು ಸಹ ಅವರು ಅಂತರ್ಬೆಳೆಯಾಗಿ ಮಾಡಿ ಈಗಾಗಲೇ, ಅಂದರೆ ನುಗ್ಗೆಕಾಯಿಯನ್ನು ನಾಟಿ ಮಾಡುವಾಗಲೇ ಆ ಹತ್ತಿಯನ್ನು ನಾಟಿ ಮಾಡಿ ಅದರಿಂದ ಆದಾಯವನ್ನು ಪಡ್ಕೊಂಡಿದ್ದಾರೆ. ಅದಾದ ನಂತರ ಅದನ್ನು ತೆಗೆದಾದ್ಮೇಲೆ ಇಲ್ಲಿ ಬದನೆಕಾಯಿ ಗಿಡವನ್ನು ನಾಟಿ ಮಾಡಿರುವಂಥದ್ದು. ಇಲ್ಲಿ ನಿಮಗೆ ತೋರಿಸ್ತೀನಿ ನಾನು ಹತ್ತಿಯನ್ನು. ಇಲ್ಲಿ ನೋಡಿ, ಹತ್ತಿ ಸೂರ್ಯ ಆಗಿರುವಂಥದ್ದು. ಈಗ ಹತ್ತಿಯನ್ನು ತೆಗೆದು ಇಲ್ಲಿ ಇಲ್ಲಿ ಬದನೆಕಾಯಿ ಗಿಡವನ್ನು ಇಲ್ಲಿ ನಾಟಿ ಮಾಡಿರುವಂಥದ್ದು. ಹತ್ತಿ ಸಹ ಉತ್ತಮವಾದಂತಹ ಲಾಭ ಕೊಡುವಂಥ ಕೃಷಿಗಳಲ್ಲಿ ಒಂದಾಗಿರುತ್ತೆ. ಅದು ಸಹ ತುಂಬ ಲಾಭದಾಯಕ ಕೃಷಿ. ಹಾಗಾಗಿ ಇದನ್ನು ಹತ್ತಿಯಾಗಿ ಅಂತರ್ಬೆಳೆಯಾಗಿ ಹತ್ತಿ ಮಾಡಿ ಅದರಿಂದ ಆದಾಯ ಪಡೆದು ಅದಾದ ನಂತರ ಇಲ್ಲಿ ಬದನೆಕಾಯಿ ಗಿಡಗಳನ್ನು ಇಲ್ಲಿ ಅಂತರ್ಬೆಳೆಯಾಗಿ ಈಗ ನಾಟಿ ಮಾಡಿದ್ದಾರೆ. ಈಗ ಇನ್ನೂ ಒಂದು ತಿಂಗಳಲ್ಲಿ ಇದು ಮತ್ತೆ ಅವರಿಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನುಗ್ಗೆಕಾಯಿ ಇನ್ನೇನು ನಮಗೆ ಹಾಳಾಗ್ತದೆ ಅಂದರೆ ನುಗ್ಗೆಕಾಯಿ ಇನ್ನೇನು ಸಿಗ್ತಿಲ್ಲ ಅನ್ನೋ ಟೈಮಲ್ಲಿ ಅವರಿಗೆ ಬದನೆಕಾಯಿಯಿಂದ ಆದಾಯ ಸ್ಟಾರ್ಟ್ ಆಗುತ್ತೆ. ಈ ರೀತಿ ವರ್ಷದಲ್ಲಿ ನಿಮಗೆ ಮೂರು ಸಲ ಆದಾಯವನ್ನು ನಾವು ಒಂದು ಬೆಳೆಯಲ್ಲಿ ಒಂದೇ ಹೊಲದಲ್ಲಿ ಮೂರು ಸಲ ಆದಾಯವನ್ನು ನಾವು ಪಡ್ಕೊಳ್ಬೋದು. ಒಂದು ನುಗ್ಗೆಕಾಯಿಯಿಂದ ಆದಾಯ, ಎರಡು ನಮಗೆ ಹತ್ತಿಯಿಂದನೂ ಸಹ ಆದಾಯ ಪಡ್ಕೊಂಡಿದ್ದಾರೆ, ಈಗ ಬದನೆಕಾಯಿಯಿಂದನೂ ಸಹ ಆದಾಯವನ್ನು ಪಡ್ಕೊಂಡಿದ್ದಾರೆ. ಆದರೆ ಇದರಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ನೀವು ರೋಗವನ್ನು ತಡೆಗಟ್ಟುವಂತಹ ಶಕ್ತಿ ನಿಮಗಿರಬೇಕಂದ್ರೆ ಯಾವುದೇ ರೀತಿಯ ರೋಗ ಇಲ್ಲಿ ಯಾವುದೇ ರೀತಿಯ ರೋಗವನ್ನು ಅತಿ ಹೆಚ್ಚಾಗಕ್ಕೆ ಬಿಡಬಾರ್ದು. ಆವಾಗ ನಿಮಗೆ ಅಲ್ಲಿ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ ನೀವು ಯಾವ ರೀತಿ ರೋಗವನ್ನು ಕಂಟ್ರೋಲ್ ಮಾಡ್ತೀರೋ ಆ ರೀತಿ ನಿಮಗೆ ಈಗ ಒಂದರಿಂದ ಒಂದಕ್ಕೆ ರೋಗ ಹರಡದ ರೀತಿಯಲ್ಲಿ ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ನೀವು ನುಗ್ಗೆಕಾಯಿಗೇನೋ ಅತಿ ಹೆಚ್ಚಿನ ಖರ್ಚು ಮಾಡುವಂಥ ಅವಶ್ಯಕತೆ ಇರಲ್ಲ. ನಾನು ಈಗಾಗಲೇ ನಾಟಿ ಮಾಡೋದು ಹೇಗೆ ಅವೆಲ್ಲ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಆ ವಿಡಿಯೋಗಳನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ಖರ್ಚು ತುಂಬ ಕಡಿಮೆ ಆಗಿರುತ್ತೆ ನುಗ್ಗೆಕಾಯಿ ಕೃಷಿಯಿಂದ ಮತ್ತು ಲಾಭವೂ ಸಹ ಅತಿ ಹೆಚ್ಚಾಗಿರುತ್ತೆ. ಇನ್ನು ನೀರಾವರಿಗೆ ಸಂಬಂಧಪಟ್ಟಂತೆ ನೀವು ನೋಡ್ತಾ ಇರ್ಬೋದು, ಅವರು ಹರಿ ನೀರಾವರಿಯನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಡ್ರಿಪ್ ಇರಿಗೇಷನ್ ಮಾಡಿಲ್ಲ. ಹರಿ ನೀರು ಏನು ಬರುತ್ತೋ ಆ ಕಡೆ ಲೈನ್ ಮತ್ತು ಈ ಕಡೆ ಲೈನ್ಗೂ ಸಹ ಅವರು ಹರಿ ನೀರಾವರಿಯನ್ನು ಕೊಡ್ತಾ ಇದ್ದಾರೆ. ನಿಮಗೆ ಸಾಧ್ಯವಾದರೆ ಡ್ರಿಪ್ಪನ್ನು ಮಾಡ್ಕೊಳ್ಬೋದು. ನೀವು ನುಗ್ಗೆಗೆ ಬೇಕಾದ್ರೆ ಡ್ರಿಪ್ ಮಾಡಿ ನೀವು ಅಂತರ್ ಬೆಳೆಗೆ ಹರಿ ನೀರು ಬಿಡ್ಬೋದು, ಅಥವಾ ಇದಕ್ಕೂ ಸಹ ನೀವು ಡ್ರಿಪ್ ಮಾಡ್ತೀರಂದರೆ ಮಾಡ್ಬೋದಾಗಿರುತ್ತೆ. ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಇಲ್ಲಿ ಹರಿ ನೀರಾವರಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ನೀವು ನುಗ್ಗೆಕಾಯಿ ಕೃಷಿಯ ಫ್ಲವರ್ಗಳನ್ನು ಫ್ಲವರು ತುಂಬ ಚೆನ್ನಾಗಿ ಈಗ ಬರ್ತವೆ. ಇನ್ಮೇಲೆ ಅತಿ ಹೆಚ್ಚು ಇಳುವರಿ ಈ ನುಗ್ಗೆಕಾಯಿ ಕೃಷಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ಪ್ರೆಸೆಂಟಾಗಿ ನಿಮಗೆ ಬದನೆಕಾಯಿ ಕೃಷಿಯಲ್ಲಿ ಹೆಚ್ಚಿನ ಆದಾಯವನ್ನು ಪಡ್ಕೊಳ್ಬೋದು. ಯಾಕೆಂದರೆ ಮದುವೆ ಸೀಸನ್ ಇರುತ್ತಲ್ಲ, ಆ ಸೀಸನ್ನಲ್ಲಿ ಅತಿ ಹೆಚ್ಚಿನ ರೇಟಲ್ಲಿ ಇವು ಬದನೆಕಾಯಿ ಸ್ಟಾರ್ಟ್ ಆಗ್ತಾ ಇರ್ತವೆ. ಆಲ್ರೆಡಿ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗಬೇಕಿತ್ತು ಇದು ಬದನೆಕಾಯಿ, ಆದರೆ ಅವ್ರದ್ದು ಹತ್ತಿ ಹಾಕಿರೋ ಕಾರಣಕ್ಕೆ ಅವ್ರದ್ದು ಈಗ ಲೇಟ್ ಆಯಿತು. ಆದರೂ ಪರವಾಗಿಲ್ಲ, ರೇಟ್ ಸಿಗುವ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಯಾಕೆಂದರೆ ಇನ್ನು ಎರಡು ಮೂರು ತಿಂಗಳು ಮದುವೆ ಇದ್ದೇ ಇರ್ತವೆ. ಈ ಮದುವೆ ಸೀಸನ್ನಲ್ಲೇ ಹೆಚ್ಚು ಬೇಡಿಕೆ ಬರುತ್ತೆ, ಹಾಗೆ ರೇಟು ಸಹ ಅತಿ ಹೆಚ್ಚಾಗಿ ಸಿಗುತ್ತೆ. ಮತ್ತು ಇನ್ನೊಂದು, ಚಳಿಗಾಲದಲ್ಲಿ ಬೇಗ ಮಾಡಬಾರ್ದು. ಯಾಕೆಂದರೆ ಚಳಿಗಾಲ ಇರುತ್ತೆ. ಆ ಚಳಿಗಾಲದಲ್ಲಿ ಏನಾದರೂ ನೀವು ಬದನೆಕಾಯಿ ಮಾಡಿದರೆ ಬರೋದಿಲ್ಲ, ಗಿಡದ ಬೆಳವಣಿಗೆ ಆಗಲ್ಲ, ಮತ್ತು ಕಾಯಿ ಕ್ರಾಪು ಸಹ ಸೆಟ್ ಆಗಲ್ಲ. ನಿಮಗೆ ಜನವರಿ ನಂತರನೇ ಈ ತರಕಾರಿ ಕೃಷಿಯನ್ನು ನೀವು ಮಾಡ್ಬೋದಾಗಿರುತ್ತೆ. ನೀವು ಕೇವಲ ಒಂದೇ ಬೆಳೆಯನ್ನೇ ಹಾಕಿ ಅಲ್ಲಿ ಪದೇ ಪದೇ ನೀವು ಕಲ್ಟಿವೇಷನ್ ಮಾಡಿಸ್ಬೇಕಾಗುತ್ತೆ. ಅಂದರೆ ನೀವು ಅದರ ಹಾಳಾದ ನಂತರ ಮತ್ತೆ ಹೊಲವನ್ನು ಕಲ್ಟಿವೇಷನ್ ಮಾಡಿಸ್ಬೇಕು, ಅದಕ್ಕೆ ಎಕ್ಸ್ಟ್ರಾ ಖರ್ಚಾಗುತ್ತೆ. ಈ ರೀತಿ ನೀವು ಒಂದೇ ಹೊಲದಲ್ಲಿ ಒಂದೇ ಟೈಪ್ ಕಲ್ಟಿವೇಷನ್ ಮಾಡಿಸಿ ನೀವು ಎರಡು ಮೂರು ಸಲ ನೀವು ಆದಾಯವನ್ನು ಪಡ್ಕೊಳ್ಬೋದಾಗಿರುತ್ತೆ. ಅಂದರೆ ಉಳುಮೆ ಮಾಡೋದು, ನೀವು ಪದೇ ಪದೇ ಅದನ್ನು ರೂಟ್ ಓಡಿಸ್ಬೇಕು ಅಥವಾ ದೊಡ್ಡ ರಂಟೆ ಓಡಿಸ್ಬೇಕು, ಈ ರೀತಿ ಸಮಸ್ಯೆ ಇರಲ್ಲ ಈ ರೀತಿ ಅಂತರ್ ಬೆಳೆಗಳನ್ನು ಮಾಡಿದಾಗ. ಅದುವೇ ನೀವೇನಾದರೂ ಒಂದೇ ಬೆಳೆ ಮಾಡಿದ್ರೆ, ಈಗ ಹತ್ತಿಯನ್ನು ಒಂದೇ ಬೆಳೆ ಮಾಡಿದರೆ ಅವರು ಮತ್ತೆ ನೆಕ್ಸ್ಟ್ ಇದನ್ನು ಹಾಕುವಾಗ ಅವರು ಮತ್ತೆ ರೂಟ್ ಓಡಿಸ್ಬೇಕಿತ್ತು, ದೊಡ್ಡ ರಂಟೆ ಓಡಿಸ್ಬೇಕಿತ್ತು, ಅದೆಲ್ಲ ಸಮಸ್ಯೆ ಜಾಸ್ತಿ ಇರ್ತಿತ್ತು. ಆದರೆ ಈಗ ಸಮಸ್ಯೆ ಇರಲ್ಲ. ಮೊದಲೇ ಸಲ ಎಲ್ಲ ಮಾಡಿರೋದ್ರಿಂದ ಮತ್ತೆ ಹಾಗೆ ಒಂದು ಲೈನ್ ಬಿಟ್ಕೊಂಡು ಅವರು ಇಲ್ಲಿ ಬದನೆಕಾಯಿ ಗಿಡಗಳನ್ನು ನಾಟಿ ಮಾಡಿರುವಂಥದ್ದು. ನಾವು ಎಷ್ಟು ಖರ್ಚು ಕಡಿಮೆ ಮಾಡ್ತೀವೋ ಆದಷ್ಟು ನಾವು ಕೃಷಿಯಲ್ಲಿ ಲಾಭವನ್ನು ಪ ಪಡ್ಕೋಬೋದಾಗಿರುತ್ತೆ. ನಾವು ಯಾವ ರೀತಿ ಖರ್ಚು ಕಡಿಮೆ ಮಾಡ್ತೀವಿ, ಕಡಿಮೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಆವಾಗ ನಾವು ಇನ್ನೂ ಹೆಚ್ಚಿನ ಆದಾಯವನ್ನು ನಾವು ಪಡ್ಕೊಳ್ಬೋದಾಗಿರುತ್ತೆ. ಇವತ್ತಿನ ವಿಡಿಯೋ ಇದಿಷ್ಟ ಆಗಿರುತ್ತೆ. ಈ ವಿಡಿಯೋದಲ್ಲಿ ನುಗ್ಗೆಕಾಯಿ ಕೃಷಿಯಲ್ಲಿ ಹತ್ತಿ ಮತ್ತು ಬದನೆಕಾಯಿ ಕೃಷಿಯನ್ನು ಯಾವ ರೀತಿ ಅಂತರ್ ಬೆಳೆ ಮಾಡಿದ್ದಾರೆ ಅನ್ನೋದನ್ನು ತಿಳಿಸ್ತೀನಿ. ಹಾಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಅದು ಸಹ ನುಗ್ಗೆಕಾಯಿ ಕೃಷಿಯಲ್ಲಿ ನಾವು ಯಾವ ರೀತಿ ಅಂತರ್ ಬೆಳೆಗಳನ್ನು ಬೇರೆ ಈ ಹತ್ತಿ ಮತ್ತು ಬದನೆಕಾಯಿ ಬಿಟ್ಟು ಇನ್ನು ಬೇರೆ ಯಾವೆಲ್ಲ ಕೃಷಿಗಳನ್ನು ಮಾಡ್ಬೋದು, ಅದರಲ್ಲಿ ಮೇನಾಗಿ ದಾಳಿಂಬೆ ಕೃಷಿಯನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ನೋಡಿ ನಿಮಗೆ ದಾಳಿಂಬೆ ಕೃಷಿಯನ್ನು ನಾವು ಯಾವ ರೀತಿ ಅಂತರ್ ಬೆಳೆಯಾಗಿ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. Thank you for watching.